ಇದ್ಯಾಕೆ ಗೌಡ್ರು ಹಿಂಗ್ ಮನಿಕೊಂಡವ್ರಲ್ಲ, ಅತ್ತೊಂದು ಕೈ ಇತ್ತೊಂದು ಕೈ ಹಾಕ್ಯಂಡು? ಹಾಂ, ಏ ಮನಗಿನಿಕೊಂಡವ್ರ ಏನನ್ನ ಹೆಚ್ಚಿಗೆ ಹೆಚ್ಚು ಕಮ್ಮಿ ಆಯ್ತು. ಗೌಡ್ರೆ, ಏ ಗೌಡ್ರೆ, ರೇ ಗೌಡ್ರೆ, ಎದಳ್ರಿ ಗೌಡ್ರೆ, ಗೌಡ್ರೆ. ಇಲ್ಲ ಏನಾತಾತು? ಆರಾಮ್ತಿಲ್ಲ, ಶಿವ ಅಂತಿಲ್ಲ. ಗೌಡ್ರೆ, ಇಲ್ಲ ಎದಳ್ರಿ ಗೌಡ್ರೆ, ಇದ್ಯಾಕೆ ಇಲ್ಲಿ ಮನಿಕೊಂಡಿದ್ದೀರಾ? ಗೌಡ್ರೆ, ರೇ ಗೌಡ್ರೆ, ರೇ ಎದಳ್ರಿ ಗೌಡ್ರೆ, ಸೀಮ್ ಎತ್ತುತ್ತವೆ, ಗೊದ್ದೆಲ್ಲ ಹೊಡೆದೇವೆ. ಎದಳ್ರಿ ಗೌಡ್ರೆ, ಮನಿಕೆ ಬೇಡ್ರಿ ಇಲ್ಲಿ ಗೌಡ್ರೆ. ಈಟೆಲ್ಲ ಅಲಗಾಯ್ಕೊಂಡ್ರು ಕೂಗ್ಕೊಂಡ್ರು ಗೌಡ್ರು ಎದ್ದಾಳ್ತಿಲ್ಲ ಅಂದರೆ ಗೌಡ್ರಿಗೇನೋ ಒಂದು ಗತಿ ಆಗೈತಿ. ಅಯ್ಯೋ ರಾಮ, ಎಂಥ ಮನ್ಸ! ಹೋಗ್ಬಿಟ್ರು ಕಣಪ್ಪ ಗೌಡ್ರು, ಹೋಗ್ಬಿಟ್ರು ಕಣಪ್ಪ.
ಅಯ್ಯಯ್ಯೋ, ಎಂಥ ಕೆಲಸ ಆಗ್ಬಿಡ್ತಪ್ಪ. ನಮ್ಮೂರು ಗೌಡ್ರು ಹೋಗೇ ಬಿಟ್ರು, ಶಿವನ ಪಾದ ಸೇರ್ಕೊಂಬಿಟ್ರು ನಮ್ಮೂರು ಗೌಡ್ರು. ಮೊದ್ಲು ಹೋಗ್ಬಿಟ್ಟಿದ್ದನ್ನ ಊರವ್ರಿಗೆಲ್ಲ ತಿಳಿಸ್ಬೇಕು, ಇಲ್ಲಾಂದರೆ ನನಗೆ ಮನ್ಸು ತಡೆಯಲ್ಲ. ಮೊದ್ಲು ಹೋಗಿ ಊರವ್ರಿಗೆಲ್ಲ ತಿಳಿಸ್ಬೇಕು. ಹೋಗ್ಬಿಟ್ರು ಕಣೋ ಗೌಡ್ರು, ಹೋಗ್ಬಿಟ್ರು. ಅಯ್ಯೋ ದೇವ್ರೇ, ನಮ್ಮೂರಿಗೇನು ಕೇಡ್ಗಾಲ ಬಂತಪ್ಪ ದೇವ್ರೇ, ಹಿಂಗಾಗ್ಬಿಡ್ತಲ್ಲಪ್ಪ, ಏನಪ್ಪ ಮಾಡೋದು ದೇವ್ರೇ? ಇದ್ಕಿದ್ದಂಗೆ ಹೋಗ್ಬಿಟ್ರು. ಇನ್ಮೇಲೆ ನಮ್ಗೆ ಯಾರಪ್ಪ ದಿಕ್ಕು, ಇನ್ಯಾರಪ್ಪ ನಮ್ಮನ್ನು ಕಾಪಾಡ್ತಾರೆ? ಇದ್ದೊಬ್ರು ನಮ್ಮನ್ನು ಬಿಟ್ಟು ಶಿವನ ಪಾದ ಸೇರ್ಕೊಂಡ್ರಲ್ಲಪ್ಪ, ಹಣೆ ಮೇಲೆ ಅಕ್ಕಿ ಕಾಳು ಇಕ್ಕೊಂಡು ಹೋಗ್ಬಿಟ್ರಲ್ಲೋ ದೇವ್ರೇ ಭಗವಂತ.
ಇದ್ಯಾಕೆ ಬೋರಜ್ಜ ಹಿಂಗಳ್ತಿದ್ಯಾ ಊರ್ ಬಾಗಲ ನಿಂತ್ಕೊಂಡು? ಏನಾಯೈತಿ? ಯಾರ ಹೋದ್ರು ಆ ಶಿವನ್ ಪದ ಸೇರ್ಕೊಂಡ್ರು ಅಂತಿದ್ದೆ, ಯಾರಿಗೇನಾತ ಜೋ? ಹೇಳೋದಿಟ್ಟು ಬಿಡಿಸಿ.
ಅಯ್ಯೋ ಚಂದ್ರಣ್ಣ, ಅದ್ರ ಕತೆ ಯಾವ್ದು ಕೇಳೋಣ ಬಿಡು. ಹೋಗ್ಬಿಟ್ರು ಕಣೋ, ಕುಕಣ್ ಮಗ್ಲಾಗ ಹಂಗೆ ಹೋಗ್ಬಿಟ್ಟವ್ರು ಕಣೋ, ಹಳ್ಳಿ ಕಟ್ಟೆ ಮೇಲೆ ಬಿದ್ದೇವ್ರೆ. ನೋಡ್ಕೊಂಬ ಹೋಗ್ರಿ ನೀವು ಹೋಗಿ, ನಾನು ಏನು ಹೇಳಣ? ಹೋಗ್ರಪ್ಪ, ಹೋಗ್ರೋ, ನೋಡ್ಕೊಂಬ ಹೋಗ್ರಿ.
ಚಂದ್ರಣ್ಣ, ಇದ್ಯಾಕಲ್ಲ ಈ ವಜ್ಜ ಹಿಂಗ್ ಅಳ್ತಾ ಇದ್ದಾನೆ? ಅಜಾವ್, ಏನಾಯ್ತಜ್ಜ? ಊರ್ ಬಾಗಲ ನಿಂತ್ಕೊಂಡು ಹಿಂಗ್ ಅಳ್ತಿದ್ಯಾ? ಯಾರ ಹೋಗಿ ಅವ್ರೆ ಶಿವನ್ ಪದ ಸೇರ್ಕೊಂಡೆ ಅವ್ರೆ ಅಂತಿದ್ದೆ, ಯಾರಿಗೇನಾಯೈತಿ? ಏ ಹೇಳಜ್ಜೋ. ಪಾಪ ಚಂದ್ರಣ್ಣ, ನೀನಾದ್ರೂ ಹೇಳ, ನನಗೆ ಎದೆ ಒಯ್ಕೊಳೋದಂಗಾತು. ಹ್ಞೂ, ಮಂತಾಗೆ ನೀರು ಒಯ್ಕೊಂತಿದ್ದೆ, ಅರ್ಧ ಬರ್ಧ ಒಯ್ಕೊಂಡು ಓಡ್ ಬಂದೆ. ಏನಾತಪ್ಪ ಎತ್ತಾತಪ್ಪ ಯಾರಿಗೆ ಅಂತಾನ. ಏನಾತ ಚಂದ್ರಣ್ಣ, ಹೇಳ. ಲೇ ಪುಟ್ರಂಗಜ್ಜಿ, ನನಗೂ ಗೊತ್ತಿಲ್ಲ. ಈ ವಜ್ಜನ್ ಕೇಳಿರೆ ಯಾರ ಹೋದ್ರು ಜಗ್ತಿ ಮೇಲೆ ಇದಾರ, ಹೋಗಿ ನೋಡ್ಕೊಂಬರ್ರಿ, ಹಳ್ಳಿ ಕಟ್ಟೆ ಮೇಲೆ ಮನಿಕೆಂಡವ್ರು ನೋಡ್ಕೊಂಬ ಹೋಗ್ರಿ ಅಂತಾನ ಹೇಳ್ತಾ ಇದ್ದೀನಿ ವಜ್ಜ. ಹಣಗಕ್ಕಿ ಕಾಳಿಕೊಂಡು ಹೋಗ್ಬಿಟ್ರು, ನಮ್ಮನ್ನ ನೋಡ್ಕೊಂಬರ ಯಾರು, ನಮಗೆ ದಿಕ್ಕು ಯಾರು ಅಂತ ಇದೀನಿ ವಜ್ಜ. ನನಗೂ ಯಾರು ಅಂತ ಸರಿಯಾಗಿ ಹೇಳ್ತಿಲ್ಲ. ಹಾಂ. ಏನತ್ತೆ, ಯಾಕೆ ವಜ್ಜ ಹಿಂಗ್ ಅಳ್ತಾ ಐತಿ? ಏಯ್ ಏಯ್ ಬೋರಜ್ಜ, ಹೇಳಂದ್ರ ಒಟ್ಟ ಯಾಕೆ ಅಳ್ತಿದ್ಯಾ ಸುಮ್ ಸುಮ್ನೆನ? ಅದೇನಾಯ್ತು ಹೇಳು.
ಏನು ಅಂತ ಹೇಳಂ ಪುಟ್ರಂಗಜ್ಜಿ, ಇನ್ನು ನಮಗೂ ನಿಮಗೆಲ್ಲ ದಿಕ್ಕು ಯಾರು ಪುಟ್ರಂಗಜ್ಜಿ? ಈ ದಿನ ಹೆಂಗನ ನಮ್ಮನ್ನು ಮುನ್ನೆಲ್ಲ ಮಕ್ಕಳು ಒಂಥರ ನೋಡ್ಕೊಂಡು ಹೋಗ್ತಾ ಇದ್ರು. ನಮ್ಮೂರಿನ ಗೌಡ್ರು ಶಿವರಾಮೇಗೌಡ್ರು ಸತ್ತೋಗ್ಬಿಟ್ರು ಕಣ್ ಪುಟ್ರಂಗಜ್ಜಿ. ಶಿವನ ಪಾದ ಸೇರ್ಕೊಂಬಿಟ್ರು, ಶಿವನ ಪಾದ ಸೇರ್ಕೊಂಬಿಟ್ರು. ಅಲ್ಲಿ ಹಳ್ಳಿ ಕಟ್ಟೆ ಜಗ್ತಿ ಮೇಲೆ ಮನಗಿದ ಮಗ್ಲಿಗೆ ಜೀವ ಹೋಗ್ಬಿಟ್ಟೈತ್ ಕಣ್ ಪುಟ್ರಂಗಜ್ಜಿ. ನಾನು ನೋಡಿ ನನ್ನ ಕೈಯಲ್ಲಿ ತಡ್ಕೊಂಬಕ್ಕಾಗಲಿಲ್ಲ. ಎದೆಲ್ಲ ಒಯ್ಕೊಳೋದಂಗಾತು, ಕೈ ಕಾಲೆಲ್ಲ ನಡುಗಿಬಿಟ್ವು, ಅದಕ್ಕೆ ಓಡ್ ಬಂದ್ಬಿಟ್ಟೆ. ಹಾಂ, ಸತ್ತೋಗ್ಬಿಟ್ರು ಕಣ್ ಪುಟ್ರಂಗಜ್ಜಿ, ನಮ್ಮೂರಿನ ಗೌಡ್ರು ಸತ್ತೋಗ್ಬಿಟ್ರು.
ಏಯ್, ಇದೇನ್ ಬೋರಜ್ಜ ಹಿಂಗಂತಿದ್ಯಾ? ನೀನು ಹೇಳ್ತಿರೋದು ನಿಜಾನೇ? ಅಯ್ಯೋ ದೇವ್ರೇ, ಎದೆಲ್ಲ ಒಯ್ಕೊಳೋದಂಗ ಆಕೈತಲ್ಲಪ್ಪ ಭಗವಂತ. ಏ, ನಿಜನೇನ ಜೋ? ನೀನ್ ನೋಡ್ದೆ ಕರೆಕ್ಟಾಗಿ ಹೇಳು ತಿರ್ಗಾ ಆಮೇಲೆ.
ನಾನು ಯಾಕೆ ಸುಳ್ಳು ಹೇಳಂ ಪುಟ್ರಂಗಜ್ಜಿ? ನಾನು ಹೋಗಿ ಮಾತಾಡಿಸ್ದೆ. ಹಾಂ, ಗೌಡ್ರೆ ಎದ್ದಾಳ್ರಿ, ಗೌಡ್ರೆ ಎದ್ದಾಳ್ರಿ ಗೌಡ್ರೆ ಅಂತ ಮಾತಾಡಿಸ್ದೆ. ನಾನು ಯೋಟ್ ಕೂಗ್ಕೊಂಡ್ರು, ಯೋಟ್ ಇದು ಮಾಡ್ರು, ನನ್ನ ಮಾತೇ ಕೇಳಲಿಲ್ಲ ಗೌಡ್ರು. ನನ್ನ ಮಾತಿಗೆ ಮಾತೇ ಆಡಲಿಲ್ಲ ಅವರು. ಹಾಂ, ನಾನು ಅದಕ್ಕೆ ಭಯವಾದಂಗಾತು, ಓಡ್ ಬಂದೆ ಕಣ್ ಪುಟ್ರಂಗಜ್ಜಿ. ಹಿಂಗಾಗ್ಬಿಟ್ಟೈತೆ ನೋಡಿ ಪುಟ್ರಂಗಜ್ಜಿ.
ಚಂದ್ರಣ್ಣ, ಎಂಥ ಕೆಲಸ ಆತ್ ನೋಡ್ಲಾ. ಹೋಗಲ್ಲ, ಊರವ್ರಿಗೆಲ್ಲ ಹೇಳಿ ಒಂದೆರಡು ಹೂನಾರ ತಕೊಂಡು ರಪ್ಪುಂಬ ಹೋಗೋಗಿ. ಹೋಗೋ ಹೋಗೋ. ಪಾಪ ಗೌಡ್ರು ನಮ್ಮೂರವ್ರಿಗೆಲ್ಲ ಎಂಥ ಒಳ್ಳೆ ಕೆಲ್ಸಗಳ್ನು ಮಾಡ್ಯವ್ರೆ, ಅವರೇ ಹೋಗ್ಬಿಟ್ಟವ್ರೆ ಅಂದರೆ ಇನ್ನೇನಪ್ಪ ದಿಕ್ಕು. ಹೋಗೋ ಚಂದ್ರಣ್ಣ, ಹೋಗಿ ಹೂನಾರ ತಂಬ ಹೋಗೋಗಿ. ಅದೇ ತಡಿ ಒಂದ್ರ ಒಟ್ಟು ಅಲ್ಲಿ ಹೋಗಿ ನೋಡಿ ಅದೇನು ಮಾಡಿವಂತೆ. ಮೊದ್ಲೇ ಈ ಬೋರಜ್ ಗೊತ್ತಲ್ಲ ಎಂತನೋ ಅಂತಾನ. ಹ್ಞೂ, ಸುಮ್ಮನೆ ಯಾಕೆಲ್ಲಾರ ಇದನ್ನ ಮಾಡ್ತೀಯ? ನಡಿ ಹೋಗೋಣ ಒಂದ್ಸಲಿ, ಹೋಗಿ ನೋಡ್ಕೊಂಬರೋದು ನಡಿ.
ಅಯ್ಯೋ ದೇವ್ರೇ, ಸುಶೀಲಮ್ಮ, ನನ್ನ ಮೇಲೆ ಯಾಕಮ್ಮ ನಿನಗೆ ಅನುಮಾನ? ಆ ನಡಿಯಮ್ಮ, ಹೋಗಿ ನೋಡೋಣ ನಾವೇನ. ನಡಿಯಮ್ಮ ಹೋಗೋಣ. ಅಯ್ಯೋ ಗೌಡ್ರೆ, ಹೋಗ್ಬಿಟ್ರಲ್ಲ ಗೌಡ್ರೆ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರಲ್ಲ ಗೌಡ್ರೆ. ದೇವ್ರೇ ಭಗವಂತ. ಬೀಡಿ ಕಾಸಿಲ್ಲ ಅಂದರೆ ಲೇ ಬೋರಜ್ಜ ಯಾಕ್ಲ ಯೋಚನೆ ಮಾಡ್ತೀಯ, ಬಾರ್ಲಾ ಬೀಡಿ ಕೊಡಿಸ್ತೀನಿ ಅಂತಿದ್ರಿ. ಎಣ್ಣೆ ಕಾಸಿಲ್ಲ ಅಂದ್ರೆ ಲೇ ಬೋರಜ್ಜ ಬಾರ್ಲಾ ಎಣ್ಣೆ ಕೊಡಿಸ್ತೀನಿ ಅಂತಿದ್ರಿ. ಆ ಹೋಟ್ಲಿಗೆ ಕರ್ಕೊಂಡೋಗಿ ಇಡ್ಲಿ, ಬೋಂಡ, ಚಿತ್ರಾನ್ನ, ಪಲಾವು ಎಲ್ಲ ಕೊಡಿಸ್ತಿದ್ರಿ. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗ್ಬಿಟ್ರಲ್ಲ ಗೌಡ್ರೇ, ನಾವು ಯಾರ ಹತ್ರ ಹೋಗಿ ಕೇಳಲಿ? ಗೌಡ್ರೇ ಬೀಡಿ ಕೊಡಿಸ್ರಿ, ಗೌಡ್ರೇ ಎಣ್ಣೆ ಕೊಡಿಸ್ರಿ ಅಂತ ನಾನು ಯಾರ ಹತ್ರ ಕೇಳಲಿ ಗೌಡ್ರೇ? ದೇವ್ರಿಗೆ ಕಣ್ಣಿಲ್ವ? ಒಳ್ಳೆಯವ್ರನ್ನೇ ಕರ್ಕೊಂಡು ಹೋಗ್ಬಿಡ್ತಾನೆ ಮ್ಯಾಕೆ. ಆ ಭೂಮಿ ಮೇಲೆ ಒಳ್ಳೆಯವ್ರನ್ನೂ ಬಿಡ್ತಿಲ್ಲ. ಯಾಕಪ್ಪ ಗೌಡ್ರಿಗಿಂತ ಕೆಲಸ ಮಾಡಿಬಿಟ್ಟೆ ದೇವ್ರೇ ನೀನು ಭಗವಂತ.
ಅಜಯ್, ಪುಟ್ರಂಗಜ್ಜಿ, ಇದ್ಯಾಕಜ್ಜಿ ಹಿಂಗ್ ನಿಂತ್ಕೊಂಡಿದ್ದೆ ಸಪ್ಪಿಗೆ? ಯಾಕೆ, ಏನಾಯ್ತು? ಚೆನ್ನಾಗಿಲ್ವೇ? ಜರ್ಗಿರ್ ಬಂದೇವೆ? ಅಯ್ಯೋ ಅಮ್ಮಣ್ಣಿ ಪ್ರಮೀಳಮ್ಮ, ಏನು ಅಂತ ಹೇಳನೆ? ಆ ಯಾರನ್ನು ನಂಬನ, ಯಾರನ್ನು ಬಿಡೋಣ? ಈ ಪ್ರಪಂಚದಾಗ ಏನೇನು ಆಕೈತೋ ಕಣಮ್ಮಣಿ, ಒಂದೂ ಗೊತ್ತಾಗ್ತಿಲ್ಲ. ಈಗಿದ್ದರ್ ನೋಡಿದ್ರೆ ನಾನು ಸಣ್ಣದಾಗಿರಲ್ಲ, ಹಂಗಾಗ್ತೈತಿ. ನಮ್ಮೂರ್ ಗೌಡ್ರಿ ಅಂತ ಒಳ್ಳೆ ಮನುಷ್ಯರು, ಅವ್ರಿಗೆ ಹಿಂಗೆ ಆಗ್ಬಾರ್ದಾಗಿತ್ತು ಬಿಡಿ ಅಮ್ಮಣ್ಣಿ. ಎಲೆ, ಇದೇನ್ ಪುಟ್ರಂಗಜ್ಜಿ ಹಿಂಗಂತಿದ್ಯಾ? ಈಗ ಏನಾಗಿದ್ ಗೌಡ್ರಿಗೆ? ಸನಕೆ ಇದ್ರಲ್ಲ. ನಾನು ಎದ್ದಾಗ ಅಂಗಡಿ ಮಂತಕ್ಕೆ ಹಾಲ್ ತರನ ಅಂತ ಹೋಗಿದ್ದೆ. ಮಾತಾಡ್ಸಿರು ನನ್ನ ಗೌಡ್ರು. ಏನ್ ಪ್ರಮೀಳಮ್ಮ ಸನಕಿಜ್ಜೆ ಅಂತ ಮಾತಾಡ್ಸಿರು. ಅಂಗಡಿ ಮಂತ ಕುಕೊಂಡು ಬೀಡಿ ಸೇರ್ತಿದ್ರು. ಇದೇನ್ ಪುಟ್ರಂಗಜ್ಜಿ ಹಿಂಗಂತಿದ್ಯಾ? ಏನಾಯ್ತು ಹೇಳು ಗೌಡ್ರಿಗೆ?
ಅಯ್ಯೋ, ಗೌಡ್ರು ಹೋಗ್ಬಿಟ್ರಂತೆ ಕಣೆ ಪ್ರಮೀಳಮ್ಮ, ಶಿವನ್ ಪಾದ ಸೇರ್ಕೊಂಬಿಟ್ರಂತೆ. ಅಲ್ಲಿ ನಮ್ಮೂರ ಹಳ್ಳಿ ಕಟ್ಟೆ ಮೇಲೆ ಕುಕೊಂಡಿದ್ರಲ್ಲ, ಕುಕಂಡ್ ಮಗ್ಲಾಗೆ ಕುಕಂಡ್ ಮಗ್ಲಾಗೆ ಹೋಗ್ಬಿಟ್ಟವ್ರ ಕಣೆ, ಸತ್ತೋಗ್ಬಿಟ್ರಂತೆ ಕಣೆ ಪ್ರಮೀಳಮ್ಮ ನಮ್ಮೂರ್ ಗೌಡ್ರು.
ಹಾ, ಇದೇನ್ ಪುಟ್ರಂಗಜ್ಜಿ ಹಿಂಗಂತೀಯ? ಗೌಡ್ರು ಸತ್ತೋಗ್ಬಿಟ್ಟವ್ರೆ? ಅಯ್ಯೋ ದೇವ್ರೇ, ನಾನೀಗ ಮಾತಾಡಿಸ್ಕೊಂಬಂದಿದ್ದೀನಿ, ಇನ್ನೊಂದ್ ಕ್ಷಣ ಬಿಟ್ಟು ನೋಡಿದ್ರೆ ಅಲ್ಲ ಸತ್ತೋಗ್ಯವ್ರೆ ಅಂತಿದ್ಯಲ್ಲ, ಇದೆಂಗ ಪುಟ್ರಂಗಜ್ಜಿ ಹಿಂಗಂತಿದ್ಯಾ?
ಹ್ಞೂ ಕಣೆ ಅಮ್ಮಣ್ಣಿ, ಸತ್ತೋಗ್ಬಿಟ್ಟವ್ರಂತೆ ಗೌಡ್ರು. ಏನೇ ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ. ಪುಟ್ರಂಗಮ್ಮ ತಗಳಮ್ಮ, ಪುಟ್ರಂಗಮ್ಮ ಹಂಗಮ್ಮ ಹಿಂಗಮ್ಮ ಅಂತ ಎಲ್ಲ ಹೇಳ್ತಿದ್ರು. ನಿನ್ನ ಮಗ ಸೀನಪ್ಪ ತುಂಬ ಒಳ್ಳೆಯವನು, ಜಾಣ, ಆದ್ರೆ ಏನು ಮಾಡ್ಚ, ಎಣ್ಣೆ ಕುಡಿತಾನೆ, ಅದೊಂದು ಬಿಡಿಸ್ಬಿಡು, ಈ ಊರಿಗೆ ದೊಡ್ಡ ಮನ್ಸಾಗ್ತಾನೆ ಅಂತ ಹೇಳ್ತಿದ್ರು ಗೌಡ್ರು. ಅವ್ರಿಗೆ ನಮ್ಮ ಬುದ್ಧಿವಾದ ಹೇಳೋರು ಇನ್ಯಾರ ಇದಾರೆ ನಮಗೆ? ನಮ್ಮೂರಿನ ಜನಗಳಿಗೆಲ್ಲ ಬುದ್ಧಿವಾದ ಹೇಳೋರು ಯಾರಮ್ಮ? ಹೋಗ್ಬಿಟ್ರಲ್ಲಮ್ಮ ಗೌಡ್ರು, ಶಿವನ್ ಪಾದ ಸೇರ್ಕೊಂಬಿಟ್ರು. ಮನೆ ಮುಂದೆ ಹೊಗೆ ಹಾಕಿಸ್ಕೊಂಡು ಸತ್ತೋಗ್ಬಿಟ್ರಲ್ಲಮ್ಮ ಗೌಡ್ರು. ಪ್ರಮೀಳಮ್ಮ, ಇನ್ಯಾರಮ್ಮ ನಮ್ಮೂರಿಗೆ ದಿಕ್ಕು?
ಹಂಗಾರೆ ಗೌಡ್ರು ಸತ್ತವ್ರೆ ಪುಟ್ರಂಗಜ್ಜಿ, ನಡಿ ನೋಡ್ಕೊಂಬರೋಣ ಹೋಗಿ.
<laughs> ದೇವ್ರೇ, ಲೇ ಬೋರಜ್ಜ ಬಾರ್ಲ, ಕೋಳಿ ಸಾರು ಮಾಡೋರು ಬಾರೋ ನಮ್ಮ ಮನೆಗೆ ಉಂಬಿವಿಂತೆ ಅಂತನ ಬಾಯಿ ತುಂಬ ಕರಿತಿದ್ರು. ಈ ಎಣ್ಣೆ ಕುಡಿಸ್ದಂಗೆ ಮಂತ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಬಾಡ್ನೆಸ್ರು ಮಾಡಿರೆ ಕರಿಯರು, ಹಬ್ಬ ಮಾಡಿರ್ ಕರಿಯರು. ಈಗ ಇವರೇ ಹೋಗಿದ್ರು ಅಂದರೆ ಇನ್ಯಾರು ಕರೀತಾರಪ್ಪ ನನಗೆ ಉಂಬಕ್ಕೆ? ನಮ್ಮೂರಾಗೆ ಇಂಥ ಒಳ್ಳೆ ಮನ್ಸಿನ ಯಾರು ಇರಲಿಲ್ಲ. ಹೋಗ್ಬಿಟ್ರಲ್ಲ ಗೌಡ್ರೇ, ನಮ್ಮನ್ನು ಬಿಟ್ಟು ಹೋಗ್ಬಿಟ್ರಲ್ಲ ಗೌಡ್ರೇ. ಬೋರಜ್ಜವ್ ಬೋರಜ್ಜವ್, ಹೂನಾರ ನೀನೇನೆ ಹಾಕಿದ್ದು? ಏಟೊತ್ತಾತೇಳು ಗೌಡ್ರು ಸತ್ತೋಗಿ? <laughs> ಹೋದ್ರು ಕಣಮ್ಮ, ಅಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ಆತು ಗೌಡ್ರು ಸತ್ತೋಗಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಆತ್ ಕಣ್ಪುಟ್ರಂಗಜ್ಜಿ.